ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ತಮ್ಮ ಹತ್ರ ಅವ್ರು ಎದುರು ನಿಂತವ ಹಸಿ ಸುಳ್ಳು, ಹಸಿ ಸುಳ್ಳು ಒಬ್ಬ ಹೇಳುವ ವ್ಯಕ್ತಿ ಇವತ್ತು ಶ್ರೀನಿವಾಸ ಪೂಜಾರಿ ಅವರು ಹೋಗಿ ನಿಂತಿದ್ದಾರೆ. ನನ್ನ ಚುನಾವಣೆಯಲ್ಲಿ ಇದೇ ಬೈಂದೂರಲ್ಲಿ ಭಯೋತ್ಪಾದಕರು ಅಂತ ಅನ್ನೋ ರೀತಿಯಲ್ಲಿ ನನ್ನನ್ನು ನಿಂತಿದ್ರು. ನನ್ನ ರಾಜಕೀಯ ಜೀವನದಲ್ಲಿ ಯಾವ ಭಯೋತ್ಪಾದನೆ ಮಾಡಲಿಲ್ಲ. ಅವರಿಗೆ ನೇರ ನನ್ನ ಕ್ಷೇತ್ರ ಜನರಿಗೆ ಉತ್ತರ ಕೊಡ್ಬೇಕಂತ ಹೇಳಿದ್ರೆ ಒಂದು ದಿನ ಉತ್ತರ ಕೊಡ್ಲಿಕ್ಕಾಗಿಲ್ಲ. ಯಾವ ಕೊಚ್ಚಕ್ಕೆ ಕೊಡ್ತಂತ ಡಂಗುರ ಹೊಡೆಸಿ ಹೊಡೆಸಿ ಪತ್ರಿಕೆಯವರಿಗೆ ಹೇಳಿ ಆ ಕೊಚ್ಚಕ್ಕೆ ಎಲ್ಲಿ ಹೋಯ್ತು ಶ್ರೀನಿವಾಸ ಪೂಜಾರ? ಯಾವ ಮುಖ ಹಿಡ್ಕೊಂಡು ಈ ಜಿಲ್ಲೆ ಓಟ್ ಕೇಳ್ತೀರಿ? ಯಾವ ಮನಸ್ಸಿಟ್ಕೊಂಡು ಹೋಗಿ ಆ ಜಿಲ್ಲೆ? ಈಗ ಅವ್ರಿಗೆ ಜಿಲ್ಲೆಯವರು ನೆನಪಾಗಿಲ್ಲ. ಅಧಿಕಾರ ಇದ್ದಾಗ ಜಿಲ್ಲೆಯವರು ನೆನಪಿಲ್ಲ. ಅಧಿಕಾರ ಸಮಾಜ ಕಲ್ಯಾಣ ಇಲಾಖೆ ಅವ್ರ ಕೈ ಸಿಕ್ತು. 22ನೇ ಇಸ್ವಿಯಿಂದ ಇದ್ರ ತನಕ SC ST scholarship ಕೊಡಲಿಲ್ಲ. ನಮ್ಮ ಸಚಿವರಿಗೆ ಹೇಳ್ತೇನೆ, ಆ ಬಡ ಮನುಷ್ಯ 22 ಸಮಾಜ ಕಲ್ಯಾಣ ಮಂತ್ರಿ ಆದ್ಮೇಲೆ ಆ SC ST ಕೊಡುವ ಸ್ಕಾಲರ್ಶಿಪ್ 2 ವರ್ಷದಿಂದ ಅವರಿಗೆ ಇನ್ನು ಹಣ ಬಿಡುಗಡೆ ಆಗಿಲ್ಲ. ಮೊನ್ನೆ ದಿನ ನಿಮಗೆ ಬಂದು ಹೇಳಿದೆ, ಅವ್ರ ಘನ ಕಾರ್ಯ ಸಮಾಜ ಕಲ್ಯಾಣ ಇಲಾಖೆ ಯಾರು ಕೊಡ್ತಾರೆ ಅದು ಅತ್ಯಂತ ಸಮಾಜ ಕಟ್ಟಕಡೆಯ ಜನರಿಗೆ ನ್ಯಾಯ ಮಾಡಲಿಕ್ಕೋಸ್ಕರ ಅವರಿಗೆ ಹಕ್ಕು ಕೊಡ್ತಾರೆ. ಆದ್ರೆ ಈ ಮನುಷ್ಯ ಎಂದೂ ಈ ಜಿಲ್ಲೆಯ ಯಾವ ಜನರ ಮನಸ್ಸನ್ನ ಕೆಲಸ ಮಾಡ್ಲಿಕ್ಕೆ ಹೋಗಿಲ್ಲ. ಈಗ ಜಾತಿ ನಾನು ಯಾರು ಹೇಳ್ತೇನೆ, ನಾನು ಪೂಜಾರಿ ಜಾತಿಯಲ್ಲಿ. ಆದ್ರೆ ಇವರಿಗೆ ಅಧಿಕಾರ ಬಂದ ಮೇಲೆ ಬಂದಾಗ ಪೂಜಾರಿ ನೆನಪಿಲ್ಲ, ಬಡವರ ನೆನಪಿಲ್ಲ, SC ST ನೆನಪಿಲ್ಲ. ಇವತ್ತು ಪಾರ್ಲಿಮೆಂಟಿಗೆ ಚುನಾವಣೆ ಅಭ್ಯರ್ಥಿ ನಾನು ಕೇಳ್ತೇನೆ, ದಯವಿಟ್ಟು. ನಾನು 4 ಬಾರಿ MLA ಆಗಿದ್ದೇನೆ. ಎಷ್ಟು ಹೇಳಿ? 4 ಬಾರಿ MLA ಆಗಿದ್ದೇನೆ. ನನಗೆ ಹಿಂದಿ ಬರತ್ತೆ, ಇಂಗ್ಲಿಷ್ ಬರುವುದಿಲ್ಲ. ನಾನು ಟಿಕೆಟ್ ಕೇಳ್ಬೋದಿತ್ತು. ಆದ್ರೆ ಆ ಪಾರ್ಲಿಮೆಂಟಲ್ಲಿ ಹೋಗಿ ಈ ಜಿಲ್ಲೆ ಕೆಲಸ ಮಾಡ್ಬೇಕಿದ್ರೆ ಅದಕ್ಕೆ ತಕ್ಕಂತೆ ಎಲ್ಲ ಭಾಷೆ ಹಿಡಿಸಬೇಕು, ಅಲ್ಲಿ ಜನರಿಗೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇವ್ರಿಗೆ ಏನಿದೆ ಸ್ವಾಮಿ? ಈ ಮನುಷ್ಯನಿಗೆ ಏನಿದೆ? ಈ ಮನುಷ್ಯ ಬರೀ ಸುಳ್ಳು ಹೇಳಿ ರಾಜಕಾರಣ ಮಾಡ್ತಾವ್. ಸುನೀಲ್ ಕುಮಾರಿಗೆ ಅಲ್ಲಿ ಹೇಳೋದು, ರಘುಪತಿಗೆ ಚಾಡಿ ಹೇಳೋದು, ಮತ್ತೊಬ್ಬರಿಗೆ ಚಾಡಿ ಹೇಳ್ಕೊಂಡು ಆ RSS ಸೇರ್ಕೊಂಡು ಇವತ್ತು ಅಧಿಕಾರ ಹೋಗ್ತಿದೆ. ನಿಜ ಸಂಗತಿ ಅವ್ರ ಹತ್ರ ಇಲ್ಲ. ಅವ್ರವ್ರಿಗೆ ಹಂಚಿ ಹಾಕೋದು, ಶ್ರೀನಿವಾಸ ಶೆಟ್ಟಿಗೆ ಹಂಚಿ ಹಾಕು, ರಘುಪತಿ ಭಟ್ಟಿಗೆ ಹಂಚಿ ಹಾಕು, ಸುನೀಲ್ ಕುಮಾರ್ ಹಂಚಿ ಹಾಕು, ಹಂಚಿ ಹಾಕಿ RSS ಹತ್ರ ಹೋಗಿ ನಾವು ಸಭಾಧ್ಯಕ್ಷ ತಕೊಂಡು ಸುಳ್ಳು ಹೇಳಿ ರಾಜಕಾರಣ ಮಾಡ್ತಕ್ಕಂಥ ಆ ಶ್ರೀನಿವಾಸ ಪೂಜಾರನ್ನು ಈ ಬಾರಿ ನೀವು ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮನೆ ಕಳಿಸ್ತಾರೆ, ಆ ವಿಶ್ವಾಸ ಇದೆ. ನೀವು ನಿಮ್ಮ ಮನೆಯವರು ಇದ್ರೆ, ಆ ಕಡೆ ಇದ್ರೆ ಅವ್ರಿಗೆ ಓಟ್ ಕೊಡ್ತಕ್ಕಂಥ ತಾವು ಮಾಡ್ಬೇಕಂತ ಹೇಳಿ ನೀವು ಶ್ರೀನಿವಾಸ ನನ್ನ ರಿಸ್ಪೆಕ್ಟ್ 100ಕ್ಕೆ 100 ನಿಮ್ಗೆ.
ಯಾಕಂದ್ರೆ ನಾನು ಸುಕುಮಾರ್ ಶೆಟ್ಟಿ ಅವರು ಬಿಜೆಪಿ ಆಗಿದ್ದು, ನಾನು ಕಾಂಗ್ರೆಸ್, ನಾವಿಬ್ರು ಜನರು ಒಟ್ಟಿಗಿದ್ದೇವೆ. ನಮ್ಮ ಇಡೀ ಎರಡು ಬ್ಲಾಕ್ ಕಾಂಗ್ರೆಸ್ನ ಯುವಕರು, ಕಾರ್ಯಕರ್ತರು ಚುನಾವಣೆ ಎದುರಿಸಲಿಕ್ಕೆ ಸಜ್ಜಾಗಿದ್ದಾರೆ. ನಮ್ದು ಬಡ ಪಕ್ಷ, ದುಡ್ಡಿದ್ದ ಪಕ್ಷ. ಯಾವುದೇ ಚುನಾವಣಾ ಬಾಂಡು 47% ತಗೊಂಡ್ರೆ ಕಾಂಗ್ರೆಸ್ ಪಾರ್ಟಿ ಅಲ್ಲ. ಬಿಜೆಪಿ ಪಾರ್ಟಿ 47% ಚುನಾವಣೆ ಹಣ ಬಾಂಡ್, ಎಷ್ಟೇ ಬಾಂಡ್ ಮೂಲಕ ಹಣ ತಗೊಂಡು ಪಕ್ಷ ಇದ್ರೆ ಈ ದೇಶದಲ್ಲಿ, ವಿಶ್ವದಲ್ಲಿ ಅದು ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನ ತಾವು ಅರ್ಥ ಮಾಡ್ಕೊಳ್ಳಿ. ಯಾವ ಗ್ಯಾರಂಟಿ ಕಾರ್ಯಕ್ರಮ ನಾನು ಈ ಥರ ಅಲ್ಲೆಲ್ಲ ಮನೆಗೆ ಹೋಗಿ ಇದು ಸುಳ್ಳು ಗ್ಯಾರಂಟಿ, ಇದು ಸುಳ್ಳು ಗ್ಯಾರಂಟಿ, ಯಾವುದು ಸುಳ್ಳು ಗ್ಯಾರಂಟಿ ಅಪ್ಪ? ಇವತ್ತು ಮನೆಗೆ 7,000 ಬರ್ತಿದೆಯಲ್ಲ, ಒಂದು 4% ಆಗಿರೋದ್ರಿಂದ ಜನ ನೊಂದ್ಕೊಂಡಿದ್ರಲ್ಲ, ಅದ್ರ ಅರ್ಥ ಜನ ಈ ಗ್ಯಾರಂಟಿಯನ್ನ ಕೊಟ್ಟರೆ ನಮ್ಮ ಮನೆಗೆ ನಿಮ್ ಬೆಳಕಾಗುತ್ತೆ ಅನ್ನುವ ದೃಷ್ಟಿಯಲ್ಲಿ ಗ್ಯಾರಂಟಿ ಬೇಡಿಕೆ ಜನ ಇವತ್ತು ಮಹಿಳೆಯರು ಕೇಳ್ತಾ ಇದ್ದಾರೆ. ಆದ್ರಿಂದ ಬಹಳ ಸಾಕಷ್ಟು ಕಾರ್ಯಕ್ರಮದ ಬಗ್ಗೆ ಮಧು ಬಂಗಾರಪ್ಪ ಮಂಜಪ್ಪ ಮಾತಾಡ್ತಾರೆ.